Kannada Koralu. ಮಹರ್ಷಿ ವಾಲ್ಮೀಕಿ ಅವರು ಮಹಾನ್ ತಪಸ್ವಿಗಳು. ಅವರ ರಾಮಾಯಣದಲ್ಲಿ ಹೇಳಿದ ತತ್ವ ಮತ್ತು ಸಿದ್ಧಾಂತದ ಕೆಲವು ನೈತಿಕ ನುಡಿಮುತ್ತುಗಳು ಇಲ್ಲಿವೆ. ಸತ್ಯವೇ ಧರ್ಮದ ಮೂಲ. ಸತ್ಯದಲ್ಲಿ ದೇವತೆಗಳು ನೆಲೆಸಿರುತ್ತವೆ. ಸತ್ಯವಿಲ್ಲದೆ ಯಾವುದೇ ಧರ್ಮವೂ ಶಾಶ್ವತವಲ್ಲ. ಧರ್ಮವೇ ಮಾನವನ ನಿಜವಾದ ಅಲಂಕಾರ. ಧರ್ಮಾಚರಣೆಯು ವ್ಯಕ್ತಿಯ ಜೀವನವನ್ನು ಪವಿತ್ರಗೊಳಿಸುತ್ತದೆ. ದೋಷವನ್ನೆದುರಿಸಿ ನಿಷ್ಕಪಟವಾಗಿ ನಡೆಯುವವನೇ ಶೂರನು. ಶೌರ್ಯ ಕೇವಲ ಯುದ್ಧದಲ್ಲಿ ಅಲ್ಲ, ಸತ್ಯದ ಮಾರ್ಗದಲ್ಲಿ ನಿಲ್ಲುವುದೇ ನಿಜವಾದ ಶೌರ್ಯ. ಕೋಪದಿಂದ ಬುದ್ಧಿ ನಾಶವಾಗುತ್ತದೆ, ಬುದ್ಧಿ ಇಲ್ಲದೆ ನೀತಿ ನಾಶವಾಗುತ್ತದೆ. ಶಾಂತಿ ಮತ್ತು ಕ್ಷಮೆ ಜೀವನದ ಶ್ರೇಷ್ಠ ಗುಣಗಳು. ಗುಣಿಗಳು ಸದಾ ಕ್ಷಮಾಶೀಲರು. ಕ್ಷಮೆಯು ಅವರ ಶಕ್ತಿ. ಕ್ಷಮಿಸುವ ಶಕ್ತಿಯುಳ್ಳವನು ದೇವರ ಸಮಾನ. ಧರ್ಮದಿಂದ ಬಾಳು, ಧರ್ಮವೇ ಸುಖದ ದಾರಿ. ಧರ್ಮಾನುಸಾರ ನಡೆಯುವವರು ಎಂದಿಗೂ ಕಷ್ಟದಲ್ಲಿರುವುದಿಲ್ಲ. ಪರರ ನೋವನ್ನು ಅರಿತು ಬಾಳುವವನೇ ನಿಜವಾದ ಮಾನವ. ದಯೆ ಮತ್ತು ಸಹಾನುಭೂತಿ ಜೀವನದ ಮೌಲ್ಯಗಳನ್ನು ಉನ್ನತೀಕರಿಸುತ್ತದೆ. ಮಾತು ಮಧುರವಾಗಿರಲಿ, ಆದರೆ ಸತ್ಯದಿಂದ ಬೇರ್ಪಡಬಾರದು. ಸುಳ್ಳು ಮಧುರವಾಗಿದ್ದರೂ ಅದು ನಾಶದ ಮಾರ್ಗ. ಕೃತಜ್ಞತೆ ದೇವತೆಯ ಲಕ್ಷಣ, ಅಕೃತಜ್ಞತೆ ಅಸುರರ ಲಕ್ಷಣ. ಉಪಕಾರವನ್ನು ಮರೆಯದಿರುವುದು ಮಾನವೀಯತೆಯ ಚಿಹ್ನೆ. ಸಾಧು ಜನರ ಸಂಘವೇ ಜೀವನದ ಸೌಭಾಗ್ಯ. ಒಳ್ಳೆಯವರೊಂದಿಗೆ ಇರುವುದರಿಂದ ಜೀವನ ಸುಧಾರಿಸುತ್ತದೆ. ಮಹರ್ಷಿ ವಾಲ್ಮೀಕಿಯವರು ಸತ್ಯ, ಧರ್ಮ, ದಯೆ, ಕ್ಷಮೆ ಮತ್ತು ನೀತಿ ಜೀವನದ ಆಧಾರವೆಂದು ಬೋಧಿಸಿದರು. ಅವರ ನುಡಿಗಳು ಇಂದಿಗೂ ನಮ್ಮ ಜೀವನವನ್ನು ಬೆಳಗಿಸುತ್ತದೆ. ವಾಲ್ಮೀಕಿ ಜಯಂತಿಯ ಅನಂತಾನಂತ ಶುಭಾಶಯಗಳು. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ ಭಾಷೆ ಕನ್ನಡ. ಕನ್ನಡ ಉಳಿಸೋಣ, ಬೆಳೆಸೋಣ. ಕನ್ನಡ ನುಡಿಮುತ್ತುಗಳು, ಕತೆ, ಪ್ರಬಂಧ, ಭಾಷಣ ಎಲ್ಲದಕ್ಕಾಗಿ ಭೇಟಿ ಕೊಡಿ kannadakoralu.